ಹಾಯ್ ಎಲ್ಲರಿಗೂ ನಮಸ್ಕಾರ, welcome back. ಈ ವಿಡಿಯೋ ನಮ್ಮನೆ ದೇವರಾದ Mudukuthore ಮಲ್ಲಿಕಾರ್ಜುನ ಸ್ವಾಮಿ ಭ್ರಮರಾಂಬಿಕಾ ದೇವಿ ಜಾತ್ರೆಯಲ್ಲಿ ನಮ್ಮ ಮನೆಯಲ್ಲಿ ಪಾಲಿಸೋ ಪದ್ಧತಿಗಳು ಏನೇನು ಅಂತ ತೋರಿಸ್ತೀನಿ ಬನ್ನಿ. ಬೆಳಗ್ಗೆನೇ ಎದ್ದು ಫುಲ್ಲು ಫ್ರೆಶಪ್ ಆಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಮುಗಿದ್ಮೇಲೆ ನಾವು ಜಾತ್ರೆ ಅಂದಮೇಲೆ ನಾವು ಚೆನ್ನಾಗಿ ರೆಡಿ ಆಗಲೇಬೇಕಲ್ವ. ನೋಡಿ, ನಾನು ಈ ಥರ ರೆಡಿಯಾಗಿದ್ದೀನಿ. ಇದು ನನ್ನ ಔಟ್ಫಿಟ್ ಆಗಿತ್ತು. ಸ್ಯಾರಿ ಉಟ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಚೆನ್ನಾಗಿ ಕಾಣಿಸಿದ್ಮೇಲೆ ಏನು ಮಾಡ್ತೀವಿ, ಹೆಣ್ಮಕ್ಳು ಸೆಲ್ಫಿ ತಕ್ಕೊತೀವಿ. ನಮ್ಮ ಮನೆಯಲ್ಲಿ ಹಳ್ಳೀಲಿ ದೇವ್ರ ಮನೆ ಈ ಥರ ಇದೆ. ಪೂಜೆ ಎಲ್ಲ ಮುಗಿಸಾದ್ಮೇಲೆ ನಾನು ನನ್ನ ಮಗಳು ಸೆಲ್ಫಿ ತಗೊಂಡು ಈ ಥರ ಇತ್ತು ನನ್ನ ಮಗಳ ಔಟ್ಫಿಟ್ಟು. ಇದು ನಂದು ನನ್ನ ಅಮ್ಮಂದು ಔಟ್ಫಿಟ್ ಈ ಥರ ಇತ್ತು ನೋಡಿ. ನಮ್ಮಮ್ಮ ಹೇಗೆ ಕಾಣಿಸ್ತಿದ್ದಾರೆ ಅಂತ ಕಮೆಂಟ್ ಮಾಡಿ. ಅದೆಲ್ಲ ಆದಮೇಲೆ ಹೊಸ ನೀರು ತರೋಕ್ಕೆ ಅಂತ ಅಂದ್ಬಿಟ್ಟು ಹಳ್ಳಿಯವರೆಲ್ಲ ಒಂದು ಕಡೆ ನಲ್ಲಿಗೆ ಪೂಜೆ ಮಾಡಿ ಅಲ್ಲಿ ಈ ಥರ ಎಲ್ಲ ಮನೆಯಲ್ಲೂ ಎರಡೆರಡು ಬಿಂದಿಗೆಗಳ್ನ ಹೊಸ್ದಾಗಿ ತಂದು ಅದನ್ನು ನೀಟಾಗಿ ಎಲ್ಲ ವಾಶ್ ಮಾಡಿ ಅದಕ್ಕೆ ವಿಭೂತಿ ಗಟ್ಟಿ ಅರಿಶಿನ ಕುಂಕುಮ ಇಕ್ಕಿ ಎಲ್ಲರೂ ಮುತ್ತೈದೆಯರಂತಲ್ಲ, ಅಲ್ಲಿರೋ ಹಿರಿಯರು ಎಲ್ಲ ಸೇರಿ ಪೂಜೆ ಮಾಡಿ ಧೂಪ ಹಾಕಿ ಪಾರ್ವತಮ್ಮ ಹೆಸರಲ್ಲಿ ಎಲ್ಲನೂ ಪೂಜೆ ಮಾಡಿ ಚೆನ್ನಾಗಿರುತ್ತೆ ನೋಡೋಕ್ಕೆ. ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿಗಳಿರುತ್ತೆ. ನಮ್ಮ ಮಳವಳ್ಳಿ ಸೈಡು Mudukuthore ಮಲ್ಲಿಕಾರ್ಜುನ ಸ್ವಾಮಿ ಮಕ್ಕಳು ಈ ಥರ ಮಾಡ್ತೀವಿ. ಎಲ್ಲರಿಗೂ ಮುತ್ತೈದೆಯರು ಅರಿಶಿನ ಕುಂಕುಮ ಕೊಟ್ಟು ಎಲೆ ಅಡಿಕೆ ಧೂಪ ಕಾಯಿ ಹಣ್ಣು ಎಲ್ಲ ಇಕ್ಕಿ ಪೂಜೆ ಮಾಡಿ ಹೊಸ ನೀರು ಹಿಡಿದು ಒಂದೇ ಸಲ ತಾಯಿ ಪಾರ್ವತಿ ದೇವ್ರನ್ನ ನೆನೆಸ್ಕೊಂಡು ಬಿಂದಿಗೆಗಳಿಗೆ ನೀರು ತುಂಬಿ ಪೂಜೆ ಮಾಡಿ ಆಗುತ್ತೆ. ಇದೇ ನೀರನ್ನ ತಗೊಂಡೋಗಿ ಗ್ಯಾಸ್ ಸ್ಟವ್ಗೆ ಪೂಜೆ ಮಾಡಿ ಇದೇ ನೀರಲ್ಲಿ ಅಡುಗೆ ಮಾಡಬೇಕು. ಅಲ್ಲಿವರೆಗೂ ಮನೆಯಲ್ಲಿದ್ದ ಹೆಣ್ಮಕ್ಳು ಉಪವಾಸ ಇದ್ದು ಪೂಜೆನ ಆಚರಿಸ್ತಾರೆ. ಆ ಪೂಜೆನ ಆಚರಿಸಾದ್ಮೇಲೆ ನೋಡಿ, ಆದಮೇಲೆ ಬಂದಮೇಲೆ ಎಷ್ಟು ಬೇಗ ಅಡುಗೆ ಆಗುತ್ತೆ ಅಂತ ಅಂದರೆ ತುಂಬಾ ಬೇಗ ಆಗುತ್ತೆ ಅಡುಗೆ. ಕಾಳುಳಿ, ಪಾಯಸ, ಕೋಸಂಬರಿ, ಅನ್ನ, ಸಾರು, ಹಪ್ಳ ಇಷ್ಟು ಮಾಡ್ತೀವಿ. ಬಟ್ ಎಷ್ಟು ಅವರಲ್ಲಿ ಮಾಡ್ತೀವಿ ಅಂತ ಅಲ್ಲ, ಅರ್ಧ ಗಂಟೇಲಿ ಅಡುಗೆ ಮುಗ್ದೋಗುತ್ತೆ. ಹೆಂಗಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಇಷ್ಟೆಲ್ಲ ಅಡುಗೆ ಆದಮೇಲೆ ದೇವ್ರ ಮನೇಲಿ ಒಂದು ಬಾಳೆ ಎಲೆ ಇಕ್ಕಿ ಅದೆಲ್ಲನೂ ನಾವು ಮಾಡಿರೋ ಐಟಮೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತೀವಿ. ಊರ ಕಡೆ ದೇವರಿಗೆ ಬಿಟ್ಟಿರೋ ಗುಡ್ಡಗಳು ಅಂತ ಇರ್ತಾರೆ, ಅವರು ಬಂದು ಮನೆಯಲ್ಲಿ ಪೂಜೆ ಮಾಡ್ತಾರೆ. ಎಲ್ಲದನ್ನು ಹಾಕಿ ಸ್ವಲ್ಪ ಪೂಜೆ ಮಾಡ್ತಾರೆ. ಅವ್ರು ಮಾಡೋ ಗಂಟನೂ ನಾವೇನೂ ತಿನ್ನಲ್ಲ, ಕೊಂಡಿರ್ತೀವಲ್ಲ, ಭಕ್ತಿಯಿಂದ ದೇವರಿಗೆ ಧೂಪ ಹಾಕಿ ನಾವು ಮಾಡಿರೋ ಅಡುಗೆನ ಸ್ವೀಕರಿಸಮ್ಮ ತಾಯಿ Mudukuthore ಭ್ರಮರಾಂಬಿಕಾ ದೇವಿ ಅಂತ ಫಸ್ಟ್ನೇ ದಿನ ನಮ್ಮ ಹಳ್ಳಿಗಳಲ್ಲಿ ಆಚರಿಸೋ ಪದ್ಧತಿ ಇದು. ಫಸ್ಟ್ ದಿನ ಇಷ್ಟೇ ಪದ್ಧತಿ ಪಾಲಿಸ್ತೀವಿ. ಪೂಜೆ ಆದಮೇಲೆ ಅವ್ರ ಪೂಜೆ ಎಲ್ಲ ಮುಗಿಸಿ ದೇವ್ರ ಹೆಸರೆಲ್ಲ ಹೇಳಿ ಮನೆಗೆಲ್ಲ ಧೂಪ ಹಾಕಿ ಆದಮೇಲೆ ಅವರು ಒಂದು ಕಡೆ ಕುಂಡ್ಸಿ ಎಲೆಯಲ್ಲಿ ಅವರು ತುಂಬ ಮನೆಗಳಿಗೆ ಹೋಗಬೇಕಾಗುತ್ತೆ. ಪ್ರತಿಯೊಬ್ಬರು ಮನೆಗೆ ಹೋಗಿ ಗುಡ್ಡಪ್ಪ ಅನ್ನೋರು ಪೂಜೆ ಮಾಡಿ ಎಲ್ಲ ಪ್ರಸಾದಗಳನ್ನು ಸ್ವಲ್ಪ ತಿಂದು ಹೋದ್ಮೇಲೇ ಉಪವಾಸ ಇರೋರು ಒಪ್ಪತ್ತು ಬಿಡ್ತೀವಿ. ಅದಕ್ಕೋಸ್ಕರ ಅವರು ಎಲ್ಲ ಮನೇಲೂ ಸ್ವಲ್ಪ ಸ್ವಲ್ಪ ಊಟ ಮಾಡಿಕೊಂಡು ಹೋಗ್ತಾರೆ. ಅದನ್ನು ನಾವು ಪ್ರಸಾದ ಅಂತ ಸ್ವೀಕರಿಸ್ತೀವಿ. ಇದು ನಮ್ಮೂರಿನ ಪದ್ಧತಿ ಆಗಿರುತ್ತೆ. ಅವರು ಏನೋ ಒಂಥರ ಎಷ್ಟು ಬೇಗ ಅಡುಗೆ ಆಗುತ್ತೆ, ಆ ಪಾರ್ವತಮ್ಮ ಶಕ್ತಿನೋ ಶಕ್ತಿ. ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ Mudukuthore ಮಲ್ಲಿಕಾರ್ಜುನ ಪಾರ್ವತಿದು ಸ್ಟೋರಿ ಹೇಳ್ತೀನಿ ಏನು ಅಂತ. ಅದಾದಮೇಲೆ ಅವರು ಸ್ವಲ್ಪ ಊಟ ಮಾಡಿ ಹೋದ್ಮೇಲೆ ನಾವೆಲ್ಲ ಊಟ ಮಾಡಿದ್ಮೇಲೆ ಸಂಜೆ ಸ್ವಲ್ಪ ಆಗ್ತಿದ್ದಂಗೆ ಮುಡುಕ್ತೊರೆಗೆ ನಮ್ಮೂರಿಂದ ಅಂದರೆ ಅಣ್ಣ ತಮ್ಮಂದಿರೆಲ್ಲ ಸೇರಿ ಒಂದು ಎತ್ತಿನ ಗಾಡಿ ಕಟ್ಕೊಂಡು ಎಲ್ಲರೂ ಅದಕ್ಕೆ ನಮ್ಮ ಕಡೆ ಅದನ್ನು ಎಡ್ಗೆ ತುಂಬೋದು ಅಂತ ಹೇಳ್ತಾರೆ. ಅಣ್ಣ ತಮ್ಮಂದಿರ ಮನೇಲೆಲ್ಲ ಅಕ್ಕಿ, ಬೇಳೆ, ಖಾರದ ಪುಡಿ, ತರಕಾರಿ ಎಲ್ಲನೂ ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ತಂದು ಕೊಡ್ತಾರೆ. ಅದನ್ನೆಲ್ಲ ಬೇರೆ ಬೇರೆ ಮಾಡಿ ಎತ್ತಿನ ಗಾಡೀಲಿ, ಇವಾಗ ಎತ್ತಿನ ಗಾಡಿ ಎಲ್ಲಿರುತ್ತೆ, ಒಂದು ಗಾಡಿ ಮಾತ್ರ ಇರುತ್ತೆ, ಅದು ಹೋಗಿರುತ್ತೆ. ಎಲ್ಲನೂ ಲಗೇಜ್ ಆಟೋಗೆ ತುಂಬಿಕೊಂಡು ಅವ್ರು ಹೋಗ್ತಾರೆ. ಅದಾದಮೇಲೆ ಆ ಗಾಡಿಗೆ ನಾವು ಪೂಜೆ ಮಾಡಿ ಒಳ್ಳೆಯದಾಗಲಿ, ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬರಲಿ ಅಂತ ತಾಯಿ ಭ್ರಮರಾಂಬಿಕಾ ದೇವಿಗೆ ನೆನೆಸ್ಕೊಂಡು ಗಂಧದ ಕಡ್ಡಿ, ಕರ್ಪೂರ, ಧೂಪ, ನಮ್ಮ ಕಡೆ ಧೂಪ ಹಾಕೋದು ಕಂಪಲ್ಸರಿ ಇರಲೇಬೇಕು. ಧೂಪ ಹಾಕಿ ಅವ್ರನ್ನ ಕಳಿಸ್ಕೊಡ್ತೀವಿ. ಕಳಿಸ್ಕೊಟ್ಟಾದಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಪೂರ್ತಿ Mudukuthore ದೇವಸ್ಥಾನನ ಪೂರ್ತಿ ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. See you next part.